ಜಾಗತಿಕ ಮಟ್ಟದಲ್ಲಿ ಷೇರು ಮಾರುಕಟ್ಟೆ ಸಾಕಷ್ಟು ಕುಸಿತ ಸಾಧಿಸಿದ್ದು, Sensex ಮತ್ತು Nifty ಗರಿಷ್ಠ ಮಟ್ಟದಿಂದ ಸಾಕಷ್ಟು ಕರೆಕ್ಷನ್ ಆಗಿದೆ. ಇಸ್ರೇಲ್ ಹಮಾಸ್ ನಡುವಿನ ಯುದ್ಧ ಭಾರತದ ಮಾರುಕಟ್ಟೆ ಸೇರಿದಂತೆ ಹಲವು ಷೇರು ಮಾರುಕಟ್ಟೆ ಮೇಲೆ ಪ್ರಭಾವ ಬೀರಿದೆ. ಹೀಗಿದ್ರೂ ಸಹ ಹಲವು ಜಾಗತಿಕ ಮತ್ತು ದೇಶೀಯ ಬ್ರೋಕರೇಜ್ ಸಂಸ್ಥೆಗಳು ವಿವಿಧ ಸ್ಟಾಕ್ಗಳ ಕುರಿತಾಗಿ ತಮ್ಮ ರೇಟಿಂಗ್ ಅನ್ನು ಅಪ್ಗ್ರೇಡ್ ಮಾಡಿವೆ. ಮುಂದಿನ ಕೆಲವು ತಿಂಗಳಲ್ಲಿ ಈ ಏರಿಕೆಗೊಳ್ಳುವಂತಹ ಆರು ಸ್ಟಾಕ್ಗಳ ಕುರಿತು ಗುರುತಿಸಿದ್ದು, ಆ ಸ್ಟಾಕ್ಗಳ ಕುರಿತು ನೀವು ತಿಳಿದುಕೊಳ್ಳಬೇಕಾದ್ರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ.
ಅಲ್ಪಾವಧಿಯಲ್ಲಿ ಜಿಗಿಯಬಲ್ಲವು ಈ ಆರು ಸ್ಟಾಕ್ಗಳು. ಹನ್ನೆರಡು ತಿಂಗಳಿನಲ್ಲಿ ನಲವತ್ತ್ ಮೂರು ಪರ್ಸೆಂಟ್ವರೆಗೆ ಏರಿಕೆಯಾಗಬಲ್ಲ ಸೂಪರ್ ಸ್ಟಾಕ್ಗಳು.
ಜಾಗತಿಕ ಮಟ್ಟದಲ್ಲಿ ಸದ್ಯ ದೊಡ್ಡ ಸದ್ದು ಮಾಡ್ತಿರುವಂತಹ ಸುದ್ದಿ ಇಸ್ರೇಲ್, ಹಮಾಸ್ ಹಾಗೂ ಇರಾನ್ ನಡುವಿನ ಯುದ್ಧ. ಭಾರತ ಷೇರುಪೇಟೆ ಸೇರಿದಂತೆ ಬಹುತೇಕ ಮಾರುಕಟ್ಟೆಗಳು ಈ ಯುದ್ಧದಿಂದಾಗಿ ಪರೋಕ್ಷವಾಗಿ ನಲುಗಿದೆ. ಹೀಗಿದ್ರೂ ಸಹ ಬ್ರೋಕರೇಜ್ ಸಂಸ್ಥೆಗಳು ಅಪ್ಸೈಡ್ ಪೊಟೆನ್ಷಿಯಲ್ ಇರುವಂತಹ ಸ್ಟಾಕ್ಗಳನ್ನು ಹೆಸರಿಸಿದೆ. ಹೌದು, ದೇಶೀಯ ಅಂತಾರಾಷ್ಟ್ರೀಯ ಬ್ರೋಕರೇಜ್ಗಳು ಗುರುತಿಸಿರುವಂತಹ ಸ್ಟಾಕ್ಗಳಲ್ಲಿ Bajaj Housing Finance, Adani Energy, Varun Beverages ಮತ್ತು ಆಧಾರ್ ಹೌಸಿಂಗ್ ಫೈನಾನ್ಸ್ ಸ್ಟಾಕ್ಗಳು ಶೇಕಡ ನಲವತ್ಮೂರರಷ್ಟು ಏರಿಕೆ ಸಾಧ್ಯತೆ ಹೊಂದಿದೆ ಎಂದು ಶಿಫಾರಸು ಮಾಡಿವೆ.
Varun Beverages,
ಅದರಲ್ಲಿ ಮೊದಲನೆಯದು Varun Beverages. Global Financial Services Citi ಏನು ವರುಣ್ ಬೆವರೇಜಸ್ ಕುರಿತು ಸ್ಟಾಕ್ ಕುರಿತಾಗಿ ಬೈ ರೇಟಿಂಗ್ ನೀಡಿದೆ. ಜೊತೆಗೆ ಟಾರ್ಗೆಟ್ ಪ್ರೈಸ್ ಅನ್ನ ಎಂಟುನೂರು ರೂಪಾಯಿಗೆ ಫಿಕ್ಸ್ ಮಾಡಿದ್ದು ಅಪ್ಸೈಡ್ ಸಾಧ್ಯತೆಯನ್ನ ಮೂವತ್ತೆಂಟು ಪರ್ಸೆಂಟ್ ಅಂತ ಗುರುತಿಸಿದೆ. ಕಳೆದ ವಹಿವಾಟಿನಲ್ಲಿ ವರುಣ್ ಬೆವರೇಜಸ್ ಪ್ರತಿ ಷೇರು ಬೆಲೆ ಐನೂರ ಎಪ್ಪತ್ತೊಂಬತ್ತು ರೂಪಾಯಿಗೆ ಕೊನೆಗೊಂಡಿತ್ತು.
Aadhaar Housing Finance,
brokerage ಸಂಸ್ಥೆ ಇನ್ವೆಸ್ಟೆಕ್ ಏನು ಆಧಾರ್ ಹೌಸಿಂಗ್ ಫೈನಾನ್ಸ್ ಕುರಿತಾಗಿ ತನ್ನ ರೇಟಿಂಗ್ ಅನ್ನು ಅಪ್ಗ್ರೇಡ್ ಮಾಡಿದ್ದು ಖರೀದಿ ರೇಟಿಂಗ್ ಅನ್ನು ನೀಡಿದೆ, ಅಂದ್ರೆ ಬೈ ರೇಟಿಂಗ್ ಅನ್ನು ಕೊಟ್ಟಿದೆ. ಇಷ್ಟಲ್ಲದೆ ಟಾರ್ಗೆಟ್ ಪ್ರೈಸ್ ಅನ್ನ ಆರ್ನೂರು ರೂಪಾಯಿಗೆ ಫಿಕ್ಸ್ ಮಾಡಿದೆ. ಜೊತೆಗೆ ಆಧಾರ್ ಹೌಸಿಂಗ್ ಫೈನಾನ್ಸ್ ಅಪ್ಸೈಡ್ ಸಾಧ್ಯತೆ ಅಂದ್ರೆ ಪೊಟೆನ್ಷಿಯಲ್ ಅನ್ನ ಮೂವತ್ತೆಂಟು ಪರ್ಸೆಂಟ್ ಅಂತ ಗುರುತಿಸಿದೆ. ಈ ಸ್ಟಾಕ್ನ ಏನು ಹಿಂದಿನ ಕ್ಲೋಸಿಂಗ್ ಬೆಲೆ ನಾನೂರ ಮೂವತ್ತಾರು ರೂಪಾಯಿ.
Anup Engineering,
Anup engineering stock ಕುರಿತಾಗಿ ಬ್ರೋಕರೇಜ್ ಸಂಸ್ಥೆ ಅಂಬಿತ್ ಏನು ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದು ಟಾರ್ಗೆಟ್ ಪ್ರೈಸ್ ಅನ್ನ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಅಂತ ಫಿಕ್ಸ್ ಮಾಡಿದೆ. ಈ ಮೂಲಕ ಕಳೆದ ಒಂದು ಮುಕ್ತಾಯದ ಬೆಲೆ ಎರಡ್ ಸಾವಿರದ ಆರುನೂರ ಅರವತ್ತು ರೂಪಾಯಿಗೆ ಹೋಲಿಸಿದ್ರೆ ನಲವತ್ಮೂರು ಪರ್ಸೆಂಟ್ ಅಷ್ಟು ಏರಿಕೆ ಆಗಬಹುದು ಎಂದು ಅಂದಾಜಿಸಿದೆ.
Aditya Vision,
Aditya Vision stock ಕುರಿತು ಬ್ರೋಕರೇಜ್ ಸಂಸ್ಥೆ ಈಕ್ವಿರಸ್ ಸೆಕ್ಯೂರಿಟೀಸ್ ಏನು ಲಾಂಗ್ ರೇಟಿಂಗ್ ಅನ್ನ ನೀಡಿದ್ದು ಟಾರ್ಗೆಟ್ ಪ್ರೈಸ್ ಅನ್ನ ಆರ್ನೂರ ಮೂರು ರೂಪಾಯಿ ಅಂತ ಫಿಕ್ಸ್ ಮಾಡಿದೆ. ಈ ಸ್ಟಾಕ್ನ ಶುಕ್ರವಾರದ ಮುಕ್ತಾಯದ ಬೆಲೆ ಪ್ರತಿ ಷೇರಿಗೆ ನಾನೂರ ಎಂಬತ್ಮೂರು ರೂಪಾಯಿನಷ್ಟಿದ್ದು ಈ ಮೂಲಕ ಇಪ್ಪತ್ತೈದು ಪರ್ಸೆಂಟ್ನಷ್ಟು ಏರಿಕೆ ಆಗಬಹುದೆಂದು ಗುರುತಿಸಿದೆ.
Bajaj Housing Finance,
ಜಾಗತಿಕ ಬ್ರೋಕರೇಜ್ ಸಂಸ್ಥೆ ಎಚ್ ಎಸ್ ಬಿ ಸಿ ಇತ್ತೀಚೆಗಷ್ಟೇ ಪಟ್ಟಿಯಾದಂತಹ ಬಜಾಜ್ ಹೌಸಿಂಗ್ ಫೈನಾನ್ಸ್ ಕುರಿತು ರೆಡ್ಯೂಸ್ ರೇಟಿಂಗ್ ಅನ್ನ ಕೊಟ್ಟಿದೆ, ಅಂದ್ರೆ ಕಡಿಮೆ ಮಾಡಿ ಅನ್ನೋ ರೇಟಿಂಗ್ ಕೊಟ್ಟಿದ್ದು ಟಾರ್ಗೆಟ್ ಪ್ರೈಸ್ ಅನ್ನ ನೂರ ಹತ್ತು ರೂಪಾಯಿ ಅಂತ ಫಿಕ್ಸ್ ಮಾಡಿದೆ. ಈ ಮೂಲಕ ಈ ಸ್ಟಾಕ್ನ ಹಿಂದಿನ ಮುಕ್ತಾಯದ ಬೆಲೆಗಿಂತ ಇನ್ನು ಇಪ್ಪತ್ತೇಳು ಪರ್ಸೆಂಟ್ನಷ್ಟು ಕುಸಿತ ಸಾಧ್ಯತೆಯನ್ನ ಗುರುತಿಸಿದೆ.
Adani Energy.
ದೇಶೀಯ ಬ್ರೋಕರೇಜ್ ಸಂಸ್ಥೆ I C I C I Securities Bharat ಅತಿ ದೊಡ್ಡ ಖಾಸಗಿ ಟ್ರಾನ್ಸ್ಮಿಷನ್ ಕಂಪನಿಯಾದಂತಹ ಅದಾನಿ ಗ್ರೀನ್ ಎನರ್ಜಿ ಸೊಲ್ಯೂಷನ್ ಕುರಿತಾಗಿ ಏನು ರೇಟಿಂಗ್ ಅನ್ನು ಪರಿಶೀಲಿಸಿದ್ದು ಬೈ ರೇಟಿಂಗ್ ಅನ್ನು ಕೊಟ್ಟಿದೆ. ಜೊತೆಗೆ ಅದಾನಿ ಎನರ್ಜಿ ಟಾರ್ಗೆಟ್ ಪ್ರೈಸ್ ಅನ್ನು ಒಂದ್ ಸಾವಿರದ ಮುನ್ನೂರ ಹದಿನೆಂಟು ರೂಪಾಯಿ ಅಂತ ಫಿಕ್ಸ್ ಮಾಡಿದ್ದು, ಹಿಂದಿನ ಮುಕ್ತಾಯದ ಬೆಲೆಗೆ ಹೋಲಿಸಿದ್ರೆ ಇನ್ನೂ ಮೂವತ್ತೇಳು ಪರ್ಸೆಂಟ್ನಷ್ಟು ಅಪ್ಸೈಡ್ ಸಾಧ್ಯತೆಯನ್ನ ಈ ಸ್ಟಾಕ್ ಹೊಂದಿದೆ. ಭಾರತವು ಒಂದು ಪಾಯಿಂಟ್ ಆರು ಲಕ್ಷ ಕೋಟಿಯಷ್ಟು ಏನು ಹೊಸ ಟ್ರಾನ್ಸ್ಮಿಷನ್ ಅನ್ನ ಸಂಪತ್ತನ್ನ ಬಿಡ್ ಮಾಡಲು ರೆಡಿಯಾಗಿದ್ದು, I C I C I Securities ಈ ಪ್ರಕಾರ ಈ ಅದಾನಿ ಎನರ್ಜಿ ಏನು ಈ ಅವಕಾಶನ ಬಳಸಿಕೊಂಡ್ರೆ ಹೆಚ್ಚು ಹೂಡಿಕೆಯ ಮೂಲಕ ಮತ್ತಷ್ಟು ತನ್ನ ಪೋರ್ಟ್ಫೋಲಿಯೋನ ವಿಸ್ತರಣೆ ಮಾಡುವ ಸಾಧ್ಯತೆಯನ್ನ ಕಾಣಬಹುದು ಎಂದು ಕೂಡ ಹೇಳಿದೆ. ಹೀಗಾಗಿ ಈ ಆರು ಸ್ಟಾಕ್ಗಳು ರೇಟಿಂಗ್ ಅನ್ನು ಅಪ್ಗ್ರೇಡ್ ಬಳಿಕ ಷೇರುಪೇಟೆ ಹೂಡಿಕೆದಾರರು ಈ ಸ್ಟಾಕ್ಗಳ ಮೇಲೆ ಮೂವ್ಮೆಂಟ್ ಮೇಲೆ ಕಣ್ಣಿಟ್ಟಿದ್ದಾರೆ. ಹೀಗೆ ನೀವು ಇನ್ನಷ್ಟು ಅಪ್ಸೈಡ್ ಪೊಟೆನ್ಷಿಯಲ್ ಸ್ಟಾಕ್ಗಳ ಕುರಿತು ತಿಳಿದುಕೊಳ್ಳಲು, ಜೊತೆಗೆ ಷೇರುಪೇಟೆಯಲ್ಲಿ ಆಗುವಂತಹ ಏರಿಳಿತದ ಜೊತೆಗೆ ಹೊಸ ನಿಯಮಗಳ ಬದಲಾವಣೆಯ ಜೊತೆಗೆ ಹಣಕಾಸು ಸಂಬಂಧಿತ ಮಾಹಿತಿಗಳ ಜೊತೆಗೆ ಕೃಷಿ ಸಂಬಂಧಿತ ಸುದ್ದಿಗಳು, ದೇಶದ ಆರ್ಥಿಕತೆಯ ಸುದ್ದಿಗಳನ್ನು ತಿಳಿದುಕೊಳ್ಳಲು ನೀವು ಎಕನಾಮಿಕ್ ಟೈಮ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದ್ರ ಜೊತೆಗೆ ನೀವು ಎಕನಾಮಿಕ್ ಟೈಮ್ಸ್ ಕನ್ನಡ ಏನು ಈ ವೆಬ್ಸೈಟ್ಗೆ ಭೇಟಿ ನೀಡುವುದಷ್ಟೇ ಅಲ್ಲದೆ E T Kannada Facebook ಪೇಜನ್ನು ಫಾಲೋ ಮಾಡಿದರೆ ನಿರಂತರವಾದಂತಹ ಷೇರುಪೇಟೆ ಸುದ್ದಿಗಳ ಅಪ್ಡೇಟನ್ನು ನೀವು ಪಡೆಯಬಹುದು.